ಎಸ್ ಎ ಸ್ವಾಮಿ ಅಧ್ಯಕ್ಷರೇ ಪ್ರಶ್ನೆ ಸಂಖ್ಯೆ ನಾನ್ನೂರು ಮೂವತ್ತೇಳನ್ನು ಸನ್ಮಾನ ಅಬ್ಬಾರ್ ಸಚಿವರನ್ನು ಕೇಳಿ ಬಯಸ್ತೇನೆ ಸಭಾಧ್ಯಕ್ಷೆ ಉತ್ತರ ಒದಗಿಸಲಾಗಿದೆ ಸಭಾಧ್ಯಕ್ಷರೇ ಉತ್ತರ ಕೊಟ್ಟಿದ್ದಾರೆ ಏನಿದೆ ಇಲಾಖೆಯಲ್ಲಿ ಇವತ್ತು ರಾಜ್ಯದಲ್ಲಿ ಸಿ ಎಲ್ ಸೆವೆನ್ ನಿಯಮಗಳನ್ನು ಉಲ್ಲಂಘನೆ ಮಾಡತಕ್ಕಂಥದ್ದು ಮತ್ತು ಅದಕ್ಕೆ ಪೂರಕವಾಗಿ ಕಾನೂನನ್ನು ಬಾಹಿರವಾಗಿ ಇದಕ್ಕೆ ಪರವಾನಗಿ ಕೊಟ್ಟಿದ್ದಾರೆ ಈ ಬಗ್ಗೆ ಕಳೆದ ಬಾರಿ ಕೂಡ ನಾನು ಪ್ರಶ್ನೆಯನ್ನು ಕೇಳಿ ಅರ್ಧ ಗಂಟೆಗಳ ಚರ್ಚೆ ಮಾಡಬೇಕು ಯಾಕಂದರೆ ಇಲಾಖೆಯಲ್ಲಿ ಸಮಗ್ರವಾಗಿ ಆಗಿದೆ ಅಂತೇಳಿ ಮನವಿ ಮಾಡಿದ್ದೆ ನಾವು ಅರ್ಧ ಗಂಟೆ ಸಮಯ ಕೊಟ್ಟರೆ ಈಗಲೇ ಮಾತಾಡ್ತೀನಿ ಇಲ್ಲ ದಯಮಾಡ್ದು ಅರ್ಧ ಗಂಟೆ ಸಮಯ ಕೊಡಿ ಇವ್ರದಾಗ ಮಾತಾಡಬೇಕು ಅಧ್ಯಕ್ಷ ರಾಜ್ಯದಂಥ ಪ್ರಶ್ನೆ ಇದು ಇದೆ ಅನೇಕ ನಿಯಮಗಳನ್ನು ಗಾಳಿ ತುರಿದಾರೆ ಆ ಇಲಾಖೆಯಲ್ಲಿ ಕಳೆದ ಮೂರು ವರ್ಷಗಳು ಇವತ್ತೇ ಅಲ್ಲ ಕಳೆದ ಮೂರು ವರ್ಷಗಳಲ್ಲಿ ಇವತ್ತೇನು ಉತ್ತರ ಕೊಡ್ತಾರೆ ಇಲ್ಲಿ ಏನು ಮೇಳಿದರೆ ಈ ನಿಯಮಗಳನ್ನು ಬಹುಶಃ ಯಾವುದು ಪಾಲನೆ ಮಾಡಿಲ್ಲ ದಯಮಾಡಿ ಅರ್ಧ ಗಂಟೆ ಚರ್ಚೆ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಓಕೆ ಆನ್ಸರ್ ಮಾಡಿ ಮತ್ತೆ ಚರ್ಚೆ ಮತ್ತೆ ತಗೊಳ್ಬಹುದು ಅಲ್ಲ ಒಟ್ಟಿಗೆ ಹೊಡ್ಬಿಡ್ಲಿ ಅದಕ್ಕೆ ಚರ್ಚೆ ಆಗಲಿ ಒಟ್ಟಿಗೆ ಹೊಡಿ ಉತ್ತರ ಕೊಡ್ಲಿ ಚರ್ಚೆ ಆಗಲಿ ಅಲ್ಲ ಈಗ ಅರ್ಧ ಬರ್ದ ಈಗ ಅರ್ಧ ಗಂಟೆ ಚರ್ಚೆ ಕೇಳಿದ್ದಾರೆ ಅರ್ಧ ಗಂಟೆ ಚರ್ಚೆ ಮುಂದೆ ಕೊಡುವ ಆಗ ನಿಮ್ಗೆ ಉತ್ತರ ಕೊಡಬಹುದು ಇಲ್ಲ ಅಧ್ಯಕ್ಷ ಅರ್ಧ ಮರದ ಆಗುತ್ತೆ ಬೇಡ ನನಗೆ ಇಲ್ಲ ಈಗಲೇ ಸಮಯ ಕೊಟ್ಟರೆ ಅಲ್ಲಲ್ಲ ಈಗ ಕ್ವಶನ್ ತಗೊಂಡು ಹೋಗ್ಬೇಕಲ್ಲ ಈಗ ಅದಕ್ಕೆ ಮುಂದಕ್ಕೆ ಉತ್ತರ ಬೇಡ ನನಗೆ ಆಯ್ತು ಅಧ್ಯಕ್ಷ ಮುಂದಕ್ಕೆ ಹಾಕಿ ಅದ್ರ ಚರ್ಚೆ ಹಾಕೊಳ್ಳಿ ಮಂತ್ರಿಗಳಾಕೆ ಮಾಡುವ ಅಥವಾ ಒಂದವರಿಗೆ ಉತ್ತರ ಕೊಡ್ಬೋದು ತೃಪ್ತಿ ಆಗದಿದ್ದರೆ ನಂದಸ್ವಾಮಿ ಪಿ ಎಂ ನಂದಸ್ವಾಮಿ ಪಿ ಎಂ ಚಂದ್ರಪ್ಪ ಎಂ ಚಂದ್ರಪ್ಪ ವಿಶ್ವನಾಥ್ ಎಸ್ ಆರ್ ಸನ್ಮಾನ್ಯ ಸಭಾಧ್ಯಕ್ಷರೇ ಚುಕ್ಕೆ ಗುರುತಿನ ಸಂಖ್ಯೆ ಮೂವತ್ತೈದನ್ನು ಸನ್ಮಾನ್ಯ ಗೃಹ ಸಚಿವರು ಇದ್ದೀನಿ ಮನೆ ಅಧ್ಯಕ್ಷರ ಉತ್ತರಗಳನ್ನು ಒದಗಿಸಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ನಾನು ಬೆಂಗಳೂರಿನಲ್ಲಿ ಪಾರ್ಕಿಂಗ್ಗೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳನ್ನು ಕೇಳಿದ್ದು ಉತ್ತರವನ್ನು ಕೊಟ್ಟಿದ್ದಾರೆ ಅಂದರೆ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆದರೆ ವಾಸ್ತವ ತಮಗೂ ಗೊತ್ತು ಇವತ್ತು ಬೆಂಗಳೂರಿನಲ್ಲಿ ಪಾರ್ಕಿಂಗ್ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಪಾರ್ಕಿಂಗಿಂದ ಟ್ರಾಫಿಕ್ಕು ಕೂಡ ಜೊತೆ ಜೊತೆಯಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದು ಈ ಹಿಂದೆ ಅಂದರೆ ಎರಡು ಮೂರು ವರ್ಷಗಳ ಹಿಂದೆ ತಾವು ಟೋಯಿಂಗ್ ಮಾಡ್ತಾಯಿದ್ರಿ ನೋ ಪಾರ್ಕಿಂಗ್ ಇದ್ದ ಕಡೆ ಗಾಡಿಗಳನ್ನು ಎಳ್ಕೊಂಡು ಹೋಗ್ತಾಯಿದ್ರು ಯಾವುದೋ ಏಜೆನ್ಸಿ ಕೊಟ್ಟು ಅವರೇನೋ ಒಂದು ಕೆಲವು ಸಮಸ್ಯೆಗಳನ್ನು ಮಾಡಿದ್ರು ಅಂತೇಳಿ ಮೀಡಿಯಾದಲ್ಲಿ ಬಂದಾಗ ಅದ್ರ ಹಿಂದೆ ಯಾರೋ ಓಡೋಗ್ತಾ ಇದ್ದ ಅವರು ಬಲವಂತವಾಗಿ ಗಾಡಿ ತೊಗೊಂಡು ಹೋಗ್ತಾಯಿದ್ರು ಅಂತೇಳಿ ಅಲ್ಲಿಂದ ಟೋಯಿಂಗ್ ನಿಲ್ಲಿಸ್ಬಿಟ್ರು ಅಧ್ಯಕ್ಷರಾದ ಅದು ನಿಲ್ಲಿಸಿದ್ದಾದ ಮೇಲೆ ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆ ಗಾಡಿ ನಿಲ್ಲಿಸ್ತಾರೆ ಇವತ್ತು ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಫೋಟೋಗಳು ನನ್ನ ಹತ್ರ ಇದೆ ಅದರಲ್ಲೂ ಪೊಲೀಸರು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದರೆ ಸರ್ ಮೇಲ್ಗಡೆಯಿಂದ ಆದೇಶ ನಾವು ಟೋ ಮಾಡೋಂಗಿಲ್ಲ ವೀಲ್ ಕ್ಯಾಪುನು ಹೇಳಿದ್ದಾರೆ ವೀಲ್ ಕ್ಯಾಪುನು ಆಗೋದಿಲ್ಲ ಸರ್ ಅದರಲ್ಲೂ ಮತ್ತು ಪೆನಾಲ್ಟಿ ಹಾಕ್ತಾರಲ್ಲ ಪೆನಾಲ್ಟಿ ಹಾಕಿ ಮನೆ ಕಳಿಸ್ತಾರೆ ಒಬ್ಬೊಬ್ರದ್ದು ಐವತ್ತು ಸಾವಿರ ಒಂದು ಲಕ್ಷ ಪೆನಾಲ್ಟಿ ಐತೆ ಅವ್ರು ಯಾರು ದುಡ್ಡು ಕಟ್ಟಲ್ಲ ಕಟ್ಟೋದು ಇಲ್ಲ ನೀವು ನೋಡಿರ್ಬೋದು ವೆಹಿಕಲ್ ಬೆಲೆ ಸ್ಕೂಟ್ರ್ದು ಹತ್ತು ಸಾವಿರ ರೂಪಾಯಿ ಇದ್ದರೆ ಅವ್ನಿಗೆ ಐವತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕವ್ರೆ ಅವ್ನು ಹೇಳ್ತಾನೆ ಸ್ಕೂಟ್ರ್ ಇಟ್ಕೊ ಅಂತ ಹೇಳ್ತಾನೆ ಸೀಸ್ ಮಾಡಿದ್ರೆ ಇದು ನಾವು ಯಾವುದೋ ಜನಗಳು ನಮ್ಮ ಮೇಲೆ ಬೇಜಾರು ಮಾಡ್ಕೊತಾರೆ ನಾಳೆ ನಂಗೆ ಓಟ್ ಆಗ್ತಾರೋ ಇಲ್ವೋ ಇದನ್ನು ನೋಡೋದು ಬೇಡ ಸರ್ ಇತ್ತು ಕೆಲವು ನಾವು ಬಿಗಿಯಾಗಿ ಮಾಡಬೇಕಾಗ್ತದೆ ದಯವಿಟ್ಟು ಗೃಹ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದು ಅಕಸ್ಮಾತ್ ಬೇರೆ ಕಡೆ ಬೆಂಗಳೂರಲ್ಲಿ ಏನಾದರೂ ವಿರೋಧ ಇದ್ದರೆ ಅಟ್ಲೀಸ್ಟ್ ನಾನು ಯಲಹ ಕ್ಷೇತ್ರದಲ್ಲಾದರೂ ಮಾಡಲ್ಲಾಗಿ ಬಿಗಿಯಾಗಿ ಮಾಡಿ ನೀವು ಟೋ ಮಾಡಿರಿ ಎರಡು ಕಡೆ ನಾವು ಒಂದಿನ ಈ ಕಡೆ ಪಾರ್ಕಿಂಗ್ ಒಂದಿನ ಈ ಕಡೆ ಪಾರ್ಕಿಂಗ್ ಅಂದರೆ ಎರಡೂ ಕಡೆ ವೆಹಿಕಲ್ ನಿಲ್ಲಿಸ್ಕೊಂಡವ್ರೆ ಬಸ್ಗಳು ಓಡಾಡಕ್ಕೆ ಆಗೋದಿಲ್ಲ ನಾವು ಇವತ್ತೇನಾದರೂ ಎಲ್ಲಂಗ್ ದಿಂದ ಇಲ್ಲಿ ಬರಬೇಕು ಅಂದರೆ ಅವರ್ ಬೇಕು ನಾನು ಏಳು ಮುಕ್ಕಾಲು ಮನೆ ಬಿಟ್ಟು ಇಲ್ಲಿ ಬಂದಿದ್ದು ನಾನು ಅದರ ಕಡೆಗೆ ಇದು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಸಮಸ್ಯೆ ಎಲ್ಲ ಕ್ಷೇತ್ರದಲ್ಲೂ ಐತೆ ಮತ್ತು ರಸ್ತೆಗಳಲ್ಲಿ ನೋಡಿರಿ ರಾತ್ರಿ ಹೊತ್ತಲ್ಲ ಬೆಳಗ್ಗೆ ಹೊತ್ತು ಈ ಕಡೆನೂ ಕಾರ್ಗಳು ನಿಲ್ಲಿಸ್ತಾರೆ ಈ ಕಡೆ ಅವರವ್ರ ಮನೆ ಮುಂದೆ ಟಾರ್ಪಲ್ ಹಾಕ್ಬಿಟ್ರೆ ತಿಂಗಳಂದು ಗಂಟಲೆ ತೆಗಿಯೋದಿಲ್ಲ ಮಧ್ಯಲ್ಲಿ ಗಾಡಿಗಳು ಹೋಗ್ಬೇಕು ಅವನ ಮನೆ ಕಾರಣ ಅವ್ನ ಮನೆ ಒಳಗಡೆ ನಿಲ್ಲಿಸ್ಕೊಳ್ಳಿ ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದ ಒಂದು ರೆಸೊಲ್ಯೂಷನ್ ಮಾಡಿಸಿದೆ ನಾನು ಯಾವುದೇ ಪ್ಲ್ಯಾನ್ ಅಪ್ರೂವಲ್ ಕೊಟ್ಟರೆ ಮಿನಿಮಮ್ ಎರಡು ಕಾರ್ಗೆ ಅವನು ಪಾರ್ಕಿಂಗ್ ಕೊಟ್ಟರೆ ಮಾತ್ರ ಪ್ಲ್ಯಾನ್ ಅಪ್ರೂವಲ್ ಕೊಡಬೇಕು ಅಂತೇಳಿ ದಯವಿಟ್ಟು ನನ್ನ ಸಲಹೆ ಇರ್ತಕ್ಕಂಥದ್ದು ನಾವು ಬಿ ಡಿ ಎ ಇರ್ಬೋದು ಬಿ ಬಿ ಎಂ ಪಿ ಇರ್ಬೋದು ಯಾವುದೇ ಪ್ಲ್ಯಾನಿಂಗ್ ಅಥಾರಿಟಿ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ನು ಕಾರ್ ತೊಗೊತನೇ ಬಿಡ್ತಾನ ಆದರೆ ಮಿನಿಮಮ್ ಒಂದು ಕಾರ್ಗೂ ಎರಡು ಕಾರ್ಗೆ ಪಾರ್ಕಿಂಗಿಗೆ ಅವನು ಪ್ಲ್ಯಾನ್ ಅಪ್ರೂವಲಲ್ಲಿ ಕೊಡಬೇಕು ಇಲ್ಲಾದರೂ ಓಸಿ ಕೊಡಬಾರ್ದು ಅವ್ರಿಗೆ ಎರಡನೇದು ಇವತ್ತು ಬೆಂಗಳೂರಲ್ಲಿ ಈಗ ಮೊನ್ನೆ ಒಂದು ಪಾರ್ಕಿಂಗ್ ಲಾಟ್ ಮಾಡಿದ್ರಿ ಫ್ರೀಡಮ್ ಪಾರ್ಕಿಂದೆ ಹತ್ತು ಇಪ್ಪತ್ತು ಗಾಡಿನೂ ಯಾರೂ ಹೊರಗಡೆ ಹೋಗ್ತಾ ಇಲ್ಲ ಯಾಕಂದರೆ ಅವ್ನು ಪಾರ್ಕಿಂಗ್ ಫೀಸ್ ಜಾಸ್ತಿ ಅಂತೇಳಿ ಎಲ್ಲ ರಸ್ತೆಯಲ್ಲೇ ನಿಲ್ಲಿಸ್ತಾವ್ರೆ ಅಧ್ಯಕ್ಷರೇ ನಾವು ಯಾವ ರಸ್ತೆಯಲ್ಲಿ ನಿಂದರೆ ಪೆನಾಲ್ಟಿ ಸ್ಪಾಟಲ್ಲೇ ಫೈನ್ ಫಿಕ್ಸ್ ಮಾಡಬೇಕು ಇಲ್ಲಾಂದ್ರೆ ಅಲ್ಲಿಂದ ಆನ್ಲೈನಲ್ಲಿ ಅವ್ನ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಕಟ್ಟಾಗಬೇಕು ನೀವು ರಿಸಿಪ್ಟ್ಗಳು ಕಳಿಸಿ ನೂರು ಕಳಿಸ್ರು ಕೂಡ ಜನ ಏನು ತಲೆ ಕೆಟ್ಟಕೊಳಕ್ಕೆ ಹೋಗ್ತಾ ಇಲ್ಲ ಇದರಿಂದ ನಮಗೆ ಒಂದು ಪಾರ್ಕಿಂಗ್ ಪ್ರಾಬ್ಲಮ್ಮು ಇನ್ನೊಂದು ಟ್ರಾಫಿಕ್ ಪ್ರಾಬ್ಲಮ್ಮು ಸೊ ದಯವಿಟ್ಟು ನೀವು ಸರ್ಕಾರ ಇದ್ರ ಬಗ್ಗೆ ಕಠಿಣವಾದ ತೀರ್ಮಾನ ತೊಗೊಳ್ರಿ ನಂದಂತೂ ವೈಯಕ್ತಿಕವಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ನಾನು ಕೊಡ್ತೀನಿ ಜನ ಒಂದಷ್ಟು ವಿರೋಧ ಮಾಡ್ತಾರೆ ಸರ್ ಯಾವುದೇ ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ಮಾಡೇ ಮಾಡ್ತಾರೆ ಮೀಡಿಯಾದಲ್ಲೂ ಕೂಡ ಬರ್ತದೆ ಜಗಳ ಆಡ್ತಾರೆ ಅಲ್ಲಿ ಇಲ್ಲಿ ಅದ್ರ ಮೀಡಿಯಾದಲ್ಲಿ ತೊಗೊತಾರೆ ಅವರು ಒಂದು ರೀತಿ ಯಾರು ಟೋವಿಂಗ್ ಮಾಡಿದ್ನೋ ಇಲ್ಲ ಪೊಲೀಸ್ ಅಧಿಕಾರಿಗಳು ಜಗಳ ಮಾಡ್ರು ಅಂತ ನಾನು ನಿಲ್ಲಿಸೇ ಬಿಡ್ತೀವಿ ನಾವು ಸೊ ಇದು ಎಲ್ಲರಿಗೂ ಸಮಸ್ಯೆ ಮೊನ್ನೆ ಪೇಪರ್ಗಳಲ್ಲೂ ಕೂಡ ಬರ್ದವ್ರಿ ಟ್ರಾಫಿಕ್ ಪ್ರಾಬ್ಲಮ್ ಏನು ಅಂತೇಳಿ ಸೊ ಅದನ್ನು ದಯವಿಟ್ಟು ಸ್ವಲ್ಪ ಆಗಿ ತಗೊಂಡು ಇವತ್ತೇ ತಾವು ಅದ್ರ ಬಗ್ಗೆ ಒಂದು ಕ್ರಮವನ್ನು ತಗೊಂಡು ಅನೌನ್ಸ್ ಮಾಡಬೇಕು ಬೆಂಗಳೂರಲ್ಲಿರ್ತಕ್ಕಂಥ ಸಮಸ್ಯೆ ಎಲ್ಲ ದೊಡ್ಡ ದೊಡ್ಡ ನಗರಗಳಲ್ಲೂ ಕೂಡ ಈ ಪ್ರಾಬ್ಲಮ್ ಇದೆ ಕರ್ನಾಟಕ ಸಂಬಂಧಪಟ್ಟಂಗೆ ಮತ್ತು ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂಥ ಪಾರ್ಕಿಂಗ್ ಪಾಲಿಸಿಯನ್ನು ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಅಧ್ಯಕ್ಷರ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ ಮನೆ ಅಧ್ಯಕ್ಷರೇ